ನಮ್ಮ ಯುವ ಜನತೆಯಲ್ಲಿ ನಂಬಿಕೆ ಹುಟ್ಟಿಸಿ ಅಂತ. ಯುವ ಜನತೆಯಲ್ಲಿ ಯಾಕೆ ನಂಬಿಕೆ ಹುಟ್ಟಿಸ್ಬೇಕು? ಇವತ್ತು ನಮ್ಮ ಯುವ ಪೀಳಿಗೆಯ ಗೊತ್ತುಗುರಿಗಳು, ಅವರ ಆಶೋತ್ತರಗಳು ಅಥವಾ ಅವ್ರ ನಿರೀಕ್ಷೆಗಳು ಬಹುರೂಪಿಯಾಗಿದೆ, ಅವ್ರ ಓದನು ಬಹುರೂಪಿ ಆಗಿದ್ದಾವೆ. ಈಗ ಇಂಥ ಬಹುರೂಪಿ ನೆಲೆಯಲ್ಲಿರುವಂಥ ಯುವ ಪೀಳಿಗೆಗೆ ಒಂದು ನಂಬಿಕೆಯನ್ನ ಹುಟ್ಟಿಸುವ ಬಗೆ ಹೇಗೆ ಅಂತ ಹೇಳುವಾಗ ನನ್ಗನ್ಸುತ್ತೆ, ಈ ಬರಹಗಳನ್ನ ನಾವು ಆ ವಿದ್ಯಮಾನವಾಗಿ ಅಥವಾ ಟೆಕ್ಸ್ಟ್ಗಳಾಗಿ ಅವರ ಓದನ್ನ ವಿಸ್ತರಿಸ್ಬೇಕು ಅಂತ, ಅಥವಾ ಆ ಓದನ್ನ ನೆಲೆಗೊಳಿಸ್ಬೇಕು ಅಂತ. ನಮ್ಮ ಶಿವಾರೆಡ್ಡಿ ಅವರು ಸುಮಾರು ಒಂದು ತಿಂಗಳಿಂದ ಸ್ವಲ್ಪ ಹಿಂದೆ ಹಿಂಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ಸಿದ್ಲಿಂಗ ಅವರ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಅಲ್ಲಿ ಹಿಂಗೆ ಒಂದು ಚರ್ಚೆ ನಡೆದಿತ್ತು. ಆ ಚರ್ಚೆಯ ನಂತರ ಹೊರಗಡೆ ಬಂದವರು, Dominic ಇನ್ನೊಂದು ಪ್ಲಾನ್ ಏನಾದರೂ ಮಾಡೋಣವಾ ಅಂತ. ಸರ್ ನಡೀರಿ ಸರ್, ಹಾರಿ ನೀವು ನುಗ್ಗಿ ಅಂತ. ಆಮೇಲೆ ಸಡನ್ ಆಗಿ ಫೋನ್ ಮಾಡಿಬಿಟ್ಟು, ಇಲ್ಲ ಇಲ್ಲ ಈ ರೀತಿ ಒಂದು ಕಾರ್ಯಕ್ರಮ ಇದೆ, ನಿಮ್ಮ ಡೇಟ್ಗಳನ್ನ ಫಿಕ್ಸ್ ಮಾಡ್ಕೊಡಿ ಅಂತ. ನಿಜವಾಗ್ಲೂ ನನಗೂ ಒಂದು ರೀತಿ ವಿಸ್ಮಯನೇ ವಿಸ್ಮಯ ಈ ಶಿವಾರೆಡ್ಡಿ ಕುರಿತಂಗೆನೆ. ಅವರು ಪ್ರೊಫೆಸರ್ ಆಗಿರುವಾಗ ಇಂಥ ಒಂದು ತಾಕತ್ತಿತ್ತು ಅಂತ ನಮಗೆ ಆಗ ಅರಿವಿಗೆ ಬಂದಿದ್ದು ತುಂಬ ಕಮ್ಮಿ. ಬಟ್ ಈಗ ಇನ್ನೊಂದು ಬದುಕನ್ನ ಅವರು ಆರಂಭಿಸಿದಾಗ ಇಲ್ಲಿ ತುಂಬ ದೊಡ್ಡ ಹೆಜ್ಜೆ ಗುರುತುಗಳನ್ನ ಕನ್ನಡ ಜಗತ್ತಿಗೆ ಕಟ್ಟಿಕೊಡೋದು ಈ ಸಭೆಯ ಮೂಲಕ ಆಗ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮುಂಜಾನೆ ನಮ್ಮ ಶಿವರಾಮ್ ಅವರು ಇಲ್ಲಿ ಮಾತಾಡ್ತಾ ಇದ್ರು. ಆ್ಯಕ್ಚುಲಿ ನಾನು ಇತ್ತೀಚೆಗೆ ಈ ಪುಸ್ತಕನ ಕೊಂಡ್ಕೊಂಡೆ, ತೇಜಸ್ವಿ ಅವರ ಹೊಸ ವಿಚಾರಗಳು ಅಂತ. ನನಗೆ ಕೊಟ್ಟಂಥ ಟಾಪಿಕ್ಕು ತೇಜಸ್ವಿ ಅವರು ಮಂಡಿಸಿರುವಂಥ ರಾಜಕೀಯ ಮತ್ತು ಸಾಮಾಜಿಕ ಚಿಂತನೆಗಳ ಕುರಿತು. ಈಗ ಈ ಸಮಸ್ಯೆನ ಗುಣವಾಚಕಗಳಾಗಿ ನಾನು ಈ ಪದಗಳನ್ನ ನೋಡಿದ್ರೆ ಅದು ಎಲ್ಲೋ ಒಂದು ಸ್ವಲ್ಪ ನಿಂತ್ಕೊಬಿಡ್ತದೆ. ನಾನು ಗುಣವಾಚಕಗಳ ಥರ ನೋಡ್ತಾ ಇಲ್ಲ, ಅದೊಂದು ಏಜೆನ್ಸಿಯನ್ನ ನಮಗೆ ಕಟ್ಟಿಕೊಡ್ತದೆ ಅಂತ. The social ಅಂತ ಇಂಗ್ಲೀಷಲ್ಲಿ ನಾವು ಬಳಸುವಾಗ ಅದು ನಾಮವಾಚಕ ಆಗ್ಬಿಡ್ತದೆ. ನಾನೊಬ್ಬ ಸಾಮಾಜಿಕ ಅಂತ ಹೇಳುವಾಗ ಅದಕ್ಕೆ ಒಂದು ನಿರ್ದಿಷ್ಟತೆ ಬಂದ್ಬಿಡ್ತದೆ. ಅಂತಹ ನಿರ್ದಿಷ್ಟವಾದ ಸಂಗತಿಗಳನ್ನ ಈಗ ನಾನು ನಿಮ್ಮೊಂದಿಗೆ ಮಾತಾಡಲಿಕ್ಕೆ ಹೋಗ್ತೀನಿ. ಮೋಸ್ಟ್ಲಿ ಕೆಲವೊಂದು ಹೊಸ ವಿಚಾರಗಳೂ ಆಗಿರ್ಬೋದು, ಅಥವಾ ನಾವೆಲ್ಲರೂ ಒಂದು ಆಕ್ಟಿವಿಸ್ಟ್ ಮೋಡಲ್ಲಿ ಯೋಚನೆ ಮಾಡಿದ್ರೆ, ಸಾಮಾಜಿಕ ಕಾರ್ಯಕರ್ತರಾಗಿ ಅಥವಾ ಹೋರಾಟಗಾರರಾಗಿ ನಾವು ಒಂದು ನಿಲುವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ, ಆಗ ತೇಜಸ್ವಿ ಅವರ ಬರಹಗಳು ನಮಗೆ ಇನ್ನೊಂದು ಆಯಾಮನ ಕೊಡ್ತವೆ. ಆ ಆಯಾಮನ ನಾನು ನಿಮ್ಮೊಟ್ಟಿಗೆ ಒಂದು ಸಂವಾದದ ಮೂಲಕ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ನಟರಾಜ್ ಹುಳಿಯಾರವರು ಮಾತಾಡ್ತಾ ಒಂದು ವಿದ್ಯಮಾನವನ್ನಾಗಿ ನೋಡುವ ಬಗೆ ಅಂತ ನಮ್ಮ ಎದುರಿಗೆ ಮಂಡಿಸಿದ್ರು ಅವರು. ನಾನು ಅದನ್ನ ಒಪ್ಕೋತೀನಿ. ಯಾಕೆ ಒಪ್ಕೋಬೇಕು ಅಂತ ಹೇಳಿದ್ರೆ, ಇವತ್ತು ಲೇಟ್ ಕ್ಯಾಪಿಟಲಿಸಮ್ ಅಥವಾ ಇತ್ತೀಚಿನ ಬಂಡವಾಳಶಾಹಿ ವ್ಯವಸ್ಥೆ ವ್ಯಕ್ತಿತ್ವವನ್ನ ಏನು ಮಾಡಿದೆ? ತೇಜಸ್ವಿಯವರ ಪದನೇ ಉಪಯೋಗಿಸ್ಬೇಕಾದ್ರೆ ವ್ಯಕ್ತಿ ನೀಚ್ತನ ಅಂತ ಅವರು ಪದ ಬಳಸ್ತಾರೆ ಒಂದು ಲೇಖನದಲ್ಲಿ. ಹಾಗೆಯೇ ನಾ ಇನ್ ಸ್ವಲ್ಪ ಅದಕ್ಕೆ ಮುಂದಕ್ಕೆ ಹೋಗಿ ನೋಡೋದಾದ್ರೆ, ವಿಷಪೂರಿತ ವ್ಯಕ್ತಿತ್ವ ನಮ್ಮನ್ನು ಆವರಿಸ್ಕೊಳ್ತಾ ಇದೆ. ಹಾಗಾಗಿ ವೈರುಧ್ಯಗಳು ನಮ್ಮನ್ನ ವ್ಯಕ್ತಿ ನಿಷ್ಠೀಕರಿಸೋದು ಅದು ಮಾಡ್ತಾನೆ ಇರ್ತದೆ. ಹಾಗಾದ್ರೆ ಈ ವೈರುಧ್ಯಗಳಿಂದ ನಾವು ಬಿಡಿಸ್ಕೋಬೇಕಾದ್ರೆ ನಾವು ಏನ್ ಮಾಡ್ಬೇಕು? ಈ ಒಟ್ಟು ಬರಹಗಳಲ್ಲಿ, ತೇಜಸ್ವಿ ಅವರ ಬರಹಗಳಲ್ಲಿ ನಮಗೆ ಕಾಣುವಂತ ಒಂದು ವಿದ್ಯಮಾನ ಯಾವುದು, ಅದು ಹೇಗೆ ಹುಟ್ಟುತ್ತಾ ಇರ್ತದೆ, ಅದನ್ನು ಒಂದು ಸ್ವಲ್ಪ ಒಂದು ಮಾನವಶಾಸ್ತ್ರೀಯ ಆಂಥ್ರಪಾಲಜಿಕಲ್, ಕಲ್ಚರಲ್ ಆಂಥ್ರಪಾಲಜಿಕಲ್ ಜರ್ನಿಯಲ್ಲಿ ನಾವು ನೋಡುವಾಗ ನನ್ಗೆ ನಿಜವಾಗ್ಲೂ ಇತ್ತೀಚೆಗೆ ಈ ವಿಸ್ಮಯ ಅನ್ನೋದು ಹೇಗೆ ಕಾಣಿಸ್ತದೆ ಅಂದ್ರೆ, ಈ ವಿದ್ಯಮಾನ ಅದು ರೂಪುಗೊಂಡ ಬಗೆ ನಮ್ಮ ತುಂಬ ಹಿಂದೆ ಪುರುಷೋತ್ತಮ ಬಿಳಿಮಲೆ ಅವರು ಜಾನಪದ ಕರಾವಳಿ ಅಂತ ಒಂದು ಪುಸ್ತಕ ಬರೀತಾರೆ. ಅದರಲ್ಲಿ ಮುನ್ನುಡಿಯಾಗಿ ಈ ಸಂಸ್ಕೃತಿ ವ್ಯಾಖ್ಯಾನ ಅಥವಾ ಸಂಸ್ಕೃತಿ ರೂಪುಗೊಳ್ಳುವ ಬಗ್ಗೆ ಅವರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಎರಡು ಭೌತಿಕ ಪರಿಸರಗಳು ನಮ್ಮ ಎದುರಿಗೆ ಇದ್ದಾವೆ. ಮೊದಲನೇದು ಊರು, ಊರು ನಂತರ ಕೆರೆ, ಗದ್ದೆಗಳು, ಹೊಲ, ಬೆಟ್ಟ ಗುಡ್ಡಗಳು, ಕಾಡು. ಇದು ಒಂದು ವಿದ್ಯಮಾನ. ಇದ್ರ ಒಟ್ಟಿಗೆ ನಾನು ನೀವು ನಿರಂತರವಾಗಿ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯಲ್ಲಿ ತೊಡಗುವಾಗ ಅಲ್ಲೊಂದು ಬದುಕಿನ ಕ್ರಮ ಒಂದು ಅನಾವರಣಗೊಳ್ತಾ ಹೋಗ್ತಾ ಇರ್ತದೆ. ಇನ್ನೊಂದು ಪರಿಸರ ಅಂತ ಹೇಳಿದ್ರೆ, ಈ ಕಾಡಿನ ನಂತರ ನೀವು ಪುನಃ ಅನ್ವೇಷಣೆ ಮಾಡಿದಾಗ ಕಾಡನ್ನ ದಾಟಬೇಕು. ದಾಟಿದ ತಕ್ಷಣ ಮತ್ತೆ ಹೊಲ, ಗದ್ದೆಗಳು, ಮತ್ತೆ ಸಮುದ್ರ ಸಿಗ್ತದೆ. ಈಗ ಈ ಎರಡು ಪರಿಸರದಲ್ಲಿ ಉಂಟಾಗುವಂತಹ ವಿದ್ಯಮಾನದ ಸ್ವರೂಪಗಳನ್ನ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. ನನಗೆ ನಿಜವಾಗ್ಲೂ ಈ ತೇಜಸ್ವಿ ಎಂಬ ವಿಸ್ಮಯ ಹೇಗೆ ಕಾಣಿಸ್ತದೆ ಅಂದ್ರೆ, ಇವರು ಆಯ್ಕೆ ಮಾಡಿದಂಥ ಆ ಪರಿಸರ ನೋಡಿ, ಮೂಡಿಗೆರೆಯ ಆ ಪರಿಸರ, ಆ ಕಡೆ ಕಾಡೂನು ಅಲ್ಲ, ಈ ಕಡೆ ಊರೂ ಅಲ್ಲ ಅಂತ ಒಂದು ಪರಿಸರ.
ಅಂಥದ್ರಲ್ಲಿ ಅವ್ರ ವ್ಯಕ್ತಿತ್ವವನ್ನ ರೂಪಿಸಿಕೊಂಡ ವ್ಯಕ್ತಿತ್ವನ, ಅದು ಮೈಸೂರು ನಗರ ಇರ್ಬೋದು ಅಥವಾ ಅಂತ ಒಂದು ಜಗತ್ತಿಂದ ಅವರು ಹೊರಗಡೆ ಬಂದು ಅಲ್ಲಿ ಅನ್ವೇಷಕರಾಗುವಂಥದ್ದು ಅಥವಾ ಈ ಆಂಥ್ರಪಾಲಜಿಕಲ್ ಜರ್ನಿಯಲ್ಲಿ ತೊಡಗುವಂಥದ್ದು. ಅಂತ ಜರ್ನಿಯಲ್ಲಿ ತೊಡಗುವಾಗ ಎಲ್ಲವೂ ಸಹ ಅಲ್ಲಿ ಆ ದೊಡ್ಡ ಬೆರಗನ್ನ ಮೂಡಿಸ್ತಾ ಇರ್ತದೆ. ಆಕ್ಚುಲಿ ಹಬರ್ಮಾಸ್ ಅಂತ ಒಬ್ಬ ಜರ್ಮನ್ ಲೇಖಕ ಒಂದು ಮಾತಾಡ್ತಾನೆ, ಈ ಆಧುನಿಕತೆ ಅನ್ನೋದು ಏನು ಅಂತ ಹೇಳುವಾಗ it colonises the life world ಅಂತ, ಜೀವ ಜಗತ್ತನ್ನ ಅದು ವಸಾಹತೀಕರಿಸ್ತದೆ ಅಂತ. ನನಗನ್ನಿಸ್ತದೆ, ನಾನು ಈ ಬರಹಗಳನ್ನ ಒಂದು ಪೋಸ್ಟ್ ಕೊಲೋನಿಯಲ್ ವಸಾಹತೋತ್ತರ ಕಾಲಘಟ್ಟದಲ್ಲಿ ಇಟ್ಟು ನೋಡುವಾಗ ಅಲ್ಲಿ ಏನ್ ಕಾಣಿಸ್ತದೆ ಅಂದ್ರೆ, ವಸಾಹತುಶಾಹಿಯ ನಿರೂಪಣೆಯಿಂದ ಬಿಡಿಸಿಕೊಳ್ಳುವ ಒಂದು ಬಗೆ ಒಂದು ಎಮರ್ಜ್ ಆಗ್ತಾ ಹೋಗ್ತಾ ಇರ್ತದೆ. ನಮ್ಗೆ ಇವತ್ತು ಈ ವೇದಿಕೆ ಅಥವಾ ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಷ್ಟೊಂದು ಮಂದಿ ಇಲ್ಲಿ ಒಟ್ಟಿಗೆ ಸೇರ್ತೀವಿ ಅಂತ ಹೇಳಿದ್ರೆ ನಮ್ಗೆ ಬೇರೊಂದು ಬದಲಾವಣೆ ಒಂದು ಬೇಕು ಅಂತ. ಹಾಗಾದ್ರೆ ಆ ಬದಲಾವಣೆ ಯಾವುದು, ಯಾವ ಸ್ವರೂಪದ್ದು ಅಂತ ಹೇಳುವಾಗ ನಾ ಇಲ್ಲಿ ಮೊದಲಿಗೆ ಒಂದು ಲೇಖನ ಇಲ್ಲೇ ಇದರಲ್ಲಿ ಸುಮಾರು 10 ಹೆಸರುಗಳಲ್ಲಿ ಟೈಟಲ್ಸ್ ಅಲ್ಲಿ ಈ ಲೇಖನಗಳೆಲ್ಲ ವಿಭಜನೆಗೊಂಡಿದ್ದಾವೆ. ಅದರಲ್ಲಿ ಮೊದಲಿಗೇನೆ ಅರ್ಥಶಾಸ್ತ್ರ ಅಂತ ಒಂದು ಶುರುವಾಗುತ್ತೆ, ಆಮೇಲೆ ರಾಜಕೀಯ, ಮೋಸ್ಟ್ಲಿ ಅದು ಇದನ್ನ ಒಟ್ಟಿಗೆ ಸೇರಿದವರು ಅವರೇನೆ ಮಾಡಿರ್ಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ. ನಾನು ಅಲ್ಲಿ ಒಂದು ಲೇಖನ ಅದು ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ, ಅವ್ರು ಹೇಳ್ತಾರೆ, ನಮ್ಮ ಯುವ ಜನತೆಯಲ್ಲಿ ನಂಬಿಕೆ ಹುಟ್ಟಿಸಿ ಅಂತ. ಯುವ ಜನತೆಯಲ್ಲಿ ಯಾಕೆ ನಂಬಿಕೆ ಹುಟ್ಟಿಸ್ಬೇಕು? ಇವತ್ತು ನಮ್ಮ ಯುವ ಪೀಳಿಗೆಯ ಗೊತ್ತುಗುರಿಗಳು, ಅವರ ಆಶೋತ್ತರಗಳು ಅಥವಾ ಅವ್ರ ನಿರೀಕ್ಷೆಗಳು ಬಹುರೂಪಿಯಾಗಿದೆ, ಅವ್ರ ಓದನು ಬಹುರೂಪಿ ಆಗಿದ್ದಾವೆ. ಈಗ ಇಂಥ ಬಹುರೂಪಿ ನೆಲೆಯಲ್ಲಿರುವಂಥ ಯುವ ಪೀಳಿಗೆಗೆ ಒಂದು ನಂಬಿಕೆಯನ್ನ ಹುಟ್ಟಿಸುವ ಬಗೆ ಹೇಗೆ ಅಂತ ಹೇಳುವಾಗ ನನ್ಗನ್ಸುತ್ತೆ, ಈ ಬರಹಗಳನ್ನ ನಾವು ಆ ವಿದ್ಯಮಾನವಾಗಿ ಅಥವಾ ಟೆಕ್ಸ್ಟ್ಗಳಾಗಿ ಅವರ ಓದನ್ನ ವಿಸ್ತರಿಸ್ಬೇಕು ಅಂತ, ಅಥವಾ ಆ ಓದನ್ನ ನೆಲೆಗೊಳಿಸ್ಬೇಕು ಅಂತ. ಹಾಗೆ ಎನ್ನುವಾಗ ಅದು ತುಂಬಾ ಸರಳವಾಗಿ ಅಥವಾ ಸುಲಭ ಅಂತ ನಾನಂತೂ ಭಾವಿಸ್ತಾ ಇಲ್ಲ.
ಅದಕ್ಕೆ ಇಲ್ಲಿ ಒಂದು ಲೇಖನ, ಮೊದಲನೇ ಲೇಖನನೇ ಇದರಲ್ಲಿ ಸಿಗುವಂಥದ್ದು, ಸಮಾಜವಾದದ ದುರಂತ ಅಂತ ಹೇಳ್ಬಿಟ್ಟು ಅಲ್ಲಿ ಈ ರೀತಿ ಒಂದು ವ್ಯಾಖ್ಯೆ ಬರ್ತದೆ. ಈ ದೇಶದ ಇತಿಹಾಸದಲ್ಲಿ ರಾಜಕಾರಣಿಗಳು ಶಾಮೀಲಾಗಿ ವರ್ತಿಸಿರುವ ರೀತಿ ಹೇಗಿದೆ ಅಂದ್ರೆ, ಸಮಾಜವಾದದ ಅರ್ಥವೇ ಬದಲಾಗಿ ಸಮಾಜವಾದ ಅಂದ್ರೆ ಬಡತನ, ಅದಕ್ಷತೆ, ಭ್ರಷ್ಟಾಚಾರ, ಕಾನೂನು ಕಟ್ಟಳೆಗಳ ಭಯಂಕರ ಜಾಲ, ಲೈಸೆನ್ಸ್ ಮತ್ತು ಇನ್ಸ್ಪೆಕ್ಟರ್ಗಳ ಕರಾಳ ನೃತ್ಯ ಎಂದಾಗಿದೆ. ಮುಂದುವರೆದು ಅಲ್ಲೇ ಒಂದು ಮಾತು ಹೇಳ್ತಾರೆ, ನಮ್ಮ ಆದರ್ಶಗಳೇ ಇವತ್ತು ನಮ್ಮ ಕೊರಳಿನ ಉರುಳಾಗಿ ಪರಿಣಮಿಸಿದೆ. ಮೋಸ್ಟ್ಲಿ ಈ 1973ರ ಆ ಸಂದರ್ಭದಲ್ಲಿ ಉದಯಿಸಿದಂಥ ಮೈಸೂರಲ್ಲಿ ನಮ್ಮ ಬಿ ಬಸಲಿಂಗಪ್ಪರ ಆ ಒಂದು ಪ್ರೋಸೆಸ್ ಅಲ್ಲಿ ಒಂದು ಯುವ ಬರಹಗಾರರ ಒಂದು ಒಕ್ಕೂಟನೂ ಅಲ್ಲಿತ್ತು, ವೇದಿಕೆ ಒಂದಿತ್ತು. ಆ ವೇದಿಕೆಯಲ್ಲಿ ರಾಮಮನೋಹರ್ ಲೋಹಿಯಾರವರ ಒಂದು ಕಿರು ಆ ಆಲೋಚನೆಗಳನ್ನ ಅನುಷ್ಠಾನ ಮಾಡಿದ ರೀತಿ ಅಲ್ಲಿ ಒಂದು ನಿಲುವುಗಳು ಅಥವಾ ಚರ್ಚೆಗಳು ಶುರುವಾಗಿದ್ವು. ಹಾಗೆ ಶುರುವಾಗ್ಲೇನೆ ನಾನು ಇನ್ನೊಂದು ಅವರ ಬರಹಗಳ ಹಿಂದೆ ಇರುವಂತ ಒಂದು ವಿದ್ಯಮಾನ ಅಂತ ನಾನು ಗುರ್ಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ಮಂಡ್ಯದಲ್ಲಿ ಮಂಗಮ್ಮ ಅಂತ ಸ್ಕಾರ್ಲೆಟ್ ಎಪ್ಸ್ಟೀನ್ ಅವರು ಎರಡು ಹಳ್ಳಿಗಳಲ್ಲಿ ಇರ್ತಾರೆ. ಒಂದು ಹಳ್ಳಿ ಒಣ ಬೇಸಾಯ ಪದ್ಧತಿಯಲ್ಲಿ ಒಂದಷ್ಟು ದಾರಿದ್ರ್ಯದ ಸ್ಥಿತಿಯಲ್ಲಿ ಇದ್ದದ್ದು, ಇನ್ನೊಂದು ನೀರಾವರಿ ಜಗತ್ತಲ್ಲಿ ಇದ್ದಂಥ ಒಂದು ಹಳ್ಳಿ. ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ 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 ವಿಲೇಜ್ ವಾಯ್ಸಸ್ ಅಂತ ಹೇಳ್ಬಿಟ್ಟು ಒಂದು ಬುಕ್ ಒಂದು ಅವರು ಎಡಿಟ್ ಮಾಡ್ತಾರೆ. ನನಗೆ ಇಡೀ ಆ ಮಾಯಾಜಾಲ ಅಥವಾ ಅವರ ಬರಹಗಳಲ್ಲಿ ಒಂದು ದಟ್ಟವಾದ ಇಂಥ ದನಿಗಳು ನೂರಾರು ರೀತಿ ಕಾಣಿಸ್ಕೊಳ್ತಾ ಹೋಗ್ತಾ ಇರ್ತವೆ. ಹಾಗೆ ಕಾಣಿಸ್ಕೊಳ್ಳುವಾಗ ಸಮಾಜವಾದ ಅನ್ನೋದು ಒಂದು ಆದರ್ಶವಾಗಿತ್ತ ಅಥವಾ ಅದು ಒಂದು ದುರಂತದೆಡೆಗೆ ಸಾಗ್ತಾ ಇತ್ತ ಅಂತ ಹೇಳುವಾಗ ಇವರಲ್ಲಿ ಕೊಡುವಂತ ಒಂದು ವಿಶ್ಲೇಷಣೆ ಕ್ರಮ ಈ ರೀತಿ ಇದೆ. ರಷ್ಯಾದಲ್ಲಿ ಮಾರ್ಕ್ಸ್ವಾದದ ಬಗ್ಗೆನೂ ತುಂಬಾ ದೊಡ್ಡ ಕ್ರಿಟಿಕ್ ಒಂದು ಇಲ್ಲಿದೆ, ಅದ್ರ ಬಗ್ಗೆ ನಾನು ಇಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಆದ್ರೆ ಮಾರ್ಕ್ಸ್ವಾದದ ಕ್ರಾಂತಿ ಅನ್ನೋದು ಜರ್ಮನಿಯಲ್ಲಿ ಆಗ್ಲಿಲ್ಲ, ಅದ್ರ ಬದಲು ಅದು ರಷ್ಯಾದಲ್ಲಿ ಆಯ್ತು, ಚೀನಾದಲ್ಲಿ ಆಯ್ತು, ಅದು ಏಷ್ಯಾ ಖಂಡದ ಈಚಿನ ದೇಶಗಳಲ್ಲಿ.
ಏನಿದು ಅವ್ರು ಹೇಳ್ತಾರೆ, ಅದರ ನಂತರ ಅಷ್ಟೇ ಬೇಗ ಖಾಸಗೀಕರಣ ಅನ್ನೋದು ಯುರೋಪ್ನಲ್ಲಿ ಶುರುವಾಗಿ ನಂತರ ಅದು ಆವರಿಸ್ಕೊಳ್ತಾ ಹೋದ ಹಾಗೆ ಈ ರಷ್ಯಾದ ಸಮಸ್ಯೆಗಳು ಸಹ ಇನ್ನೊಂದು ರೀತಿ ಪಲ್ಲಟಗೊಳ್ತಾ ಹೋಗ್ತಾ ಇರ್ತದೆ. ದೊಡ್ಡ ಬಂಡವಾಳಶಾಹಿ ಜಗತ್ತು ಅಲ್ಲಿನೂ ಸಹ ಎಮರ್ಜ್ ಆಗ್ತಾ ಹೋಗ್ತಾ ಇರ್ತದೆ. ಹಾಗೆ ಎಮರ್ಜ್ ಆದಾಗ ಈ ಸಮಾಜವಾದದ ಕುರಿತಂಗೆ ತುಂಬ ದೊಡ್ಡ ಪ್ರಶ್ನೆಗಳು ಕಾಡ್ಲಿಕ್ಕೆ ಶುರು ಮಾಡಿಬಿಡ್ತವೆ. ಹಾಗೆ ಕಾಡ್ಲಿಕ್ಕೆ ಶುರುವಾದಾಗ ಆಗ್ಲೇ ಈ ಹಿಂದಿನ ಸೆಷನಲ್ಲಿ ಚರ್ಚೆ ಆಗ್ತಾ ಇತ್ತು, ಯಾರು ಹುಸಿ ಸಮಾಜವಾದಿಗಳು ಅಂದಿದ್ರು ಅವರು ಬೆತ್ತಲೆ ಆಗ್ತಾ ಹೋಗ್ತಾ ಇದ್ರು, ಉಳಿದವರು ಇನ್ನೊಂದು ಶೋಧನೆಯಲ್ಲಿ ತೊಡಗಲಿಕ್ಕೆ ಶುರು ಮಾಡಿದ್ರು ಅಂತ ಅಲ್ಲೇ ಒಂದು ಬರ್ತದೆ. ಅಂದ್ರೆ ಇಲ್ಲಿ ಇನ್ನೊಂದು ಲೇಖನ ಅದರ ನಂತರ ಬರುವಂಥದ್ದನ್ನ ನಾನು ತೆಗೆದುಕೊಳ್ತೀನಿ. ಹೌಸ್ ಆಫ್ ಡ್ರಾಕುಲಾ ಬ್ರ್ಯಾಕೆಟ್ ಅಲ್ಲಿ ಇದು ವಯಸ್ಕರಿಗೆ ಮಾತ್ರ ಅಂತ ಅಲ್ಲಿ ಬರೆದಿದ್ದಾರೆ. ವಯಸ್ಕರಿಗೆ ಮಾತ್ರ ಅಂತ ಹೇಳುವಾಗ ಅಲ್ಲಿರೋ ಒಂದು ನಿಗೂಢ ಇದೆ ಅಂತ ಏನೂ ಇಲ್ಲ. ಆದ್ರೆ ಆ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ಮನಮೋಹನ್ ಸಿಂಗ್ ಆರ್ಥಿಕ ಸುಧಾರಣಾ ಕ್ರಮಗಳನ್ನ ತರಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಶುರು ಮಾಡುವಾಗ ತುಂಬಾ ದೊಡ್ಡ ಬದಲಾವಣೆಗಳು ಇನ್ನು ಮುಂದೆ ಕಾಣಿಸ್ಕೊಳ್ತವೆ ಅನ್ನೋ ಒಂದು ಭರವಸೆಯನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಕೊಡ್ಲಿಕ್ಕೆ ಶುರು ಮಾಡಿದಾಗ ಮನಮೋಹನ್ ಸಿಂಗ್ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನನಗೆ ನಮ್ಮ ದೇಶದ ಸಮಸ್ಯೆಗಳ ನಿಜವಾದ ರಿಯಾಲಿಟಿ ಎಲ್ಲಿ ನನಗೆ ಗೊತ್ತಾಯ್ತು ಅಂದ್ರೆ ಕಂಪ್ಯೂಟರ್ ಮೂಲಕ ಗೊತ್ತಾಯ್ತು ಅಂತ. ಕಂಪ್ಯೂಟರ್ ಮೂಲಕ ಗೊತ್ತಾಯ್ತು ಅನ್ನೋದನ್ನ ನಮ್ಮ ತೇಜಸ್ವಿ ಅವರು ಛೇಡಿಸ್ತಾರೆ. ಅಲ್ಲಿ ಅವರು ಹಿಂಗೆ ವ್ಯಾಖ್ಯಾನ ಮಾಡ್ತಾರೆ, ನಮ್ಮ ರಾಜಕಾರಣಿಗಳು ಯಾವ ಲೋಕದ ಬಗ್ಗೆ ಮಾತನಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ. ಇವರು ರಾಜ್ಯ ಆಳುತ್ತಿರುವುದು ಕಂಪ್ಯೂಟರ್ಗಳಿಗಾಗಿಯೋ ಅಥವಾ ನಮ್ಮಂತ ಅನ್ನ ತಿನ್ನುವವರ ನರ ಮನುಷ್ಯರಿಗೋ ತಿಳಿಯುತ್ತಿಲ್ಲ. ಏಕೆಂದ್ರೆ ಭಾರತದ ಜನರ ಬವಣೆ ಕಣ್ಣೆದುರಿಗೆ ಕಾಣುತ್ತಿರುವುದನ್ನು ಅಲಕ್ಷಿಸಿ ಅದೇಕೆ ಮನಮೋಹನ್ ಸಿಂಗ್ ಕಂಪ್ಯೂಟರ್ ವಿಶ್ಲೇಷಣೆಗೆ ಹೋದ್ರೋ ಗೊತ್ತಿಲ್ಲ ಅಂತ ಒಂದು ಸೂಕ್ಷ್ಮ ಇಲ್ಲಿ ನಮ್ಗೆ ಗೊತ್ತಾಗಬೇಕು. ಬೆಳಿಗ್ಗೆ ಉದ್ಘಾಟನಾ ಸಂದರ್ಭದಲ್ಲಿ ಹಂಪಿ ಯೂನಿವರ್ಸಿಟಿ VC ಅವರು ಅಲ್ಲಿ ಕುವೆಂಪು ತಂತ್ರಾಂಶದ ಬಗ್ಗೆ ಅವರು ಮಾತಾಡ್ತಾ ಇದ್ರು. ಆಕ್ಚುಲಿ ನನಗೆ ಇಲ್ಲಿ ಗಮನ ಸೆಳಿಬೇಕಾಗಿರೋದು ಇನ್ನೊಂದು ಸಂಗತಿ ಇದೆ.
ಮೊನ್ನೆ ದಿವಸ ಅಷ್ಟೇ ನಾವು ಒಂದು ವಿದ್ಯಮಾನಕ್ಕೆ ನಾವೆಲ್ಲರೂ ಸಾಕ್ಷಿ ಆದ್ವಿ. ಮೈಕ್ರೋಸಾಫ್ಟ್ ಸ್ಥಗಿತಗೊಳ್ತು, 30ಕ್ಕಿಂತ ಹೆಚ್ಚು ವಿಮಾನಗಳು ನಿಂತವು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಇಲ್ಲಿ ನಾನು ತೆಗೆದುಕೊಳ್ಳುವಂಥ ಪ್ರಶ್ನೆ, ಈ ಕಂಪ್ಯೂಟರ್ ಅಂದ್ರೆ ಮೈಕ್ರೋಸಾಫ್ಟಾ ಅಥವಾ ನಮ್ಮ ತೇಜಸ್ವಿಯವರು ಮತ್ತೊಂದು ಅನ್ವೇಷಣೆ ಮಾಡ್ತಾ ಇದ್ರು. ಏನು, ಇವತ್ತು ಜಗತ್ತಿನಾದ್ಯಂತ ಓಪನ್ ಸೋರ್ಸ್ ಅನ್ನೋದು ದೈತ್ಯವಾಗಿ ಮೈಕ್ರೋಸಾಫ್ಟ್ನ ಮೀರಿಸಿ ನಿಂತಿದೆ. ಮುಕ್ತ ತಂತ್ರಾಂಶಗಳು ಅಂತ, ಉಬುಂಟು, ಲೈನೆಕ್ಸು ಇತ್ಯಾದಿ. ಈ ಉಬುಂಟು ಅನ್ನೋದು ನಾವು ನಮಗಾಗಿ ಅಂತ ಒಂದು ಆದರ್ಶವನ್ನ ಅದಿಡ್ತದೆ. ಅಲ್ಲಿ ಒಂದು ಸಣ್ಣ ಸ್ಟೋರಿ ಇದೆ. ಏನು ಅಂತ ಹೇಳಿದ್ರೆ, ಒಬ್ಬ ಫಾರಿನರ್ ಅಥವಾ ಯುರೋಪಿಯನ್ನು ವ್ಯಕ್ತಿ ಒಂದು ಬಾಸ್ಕೆಟ್ ತುಂಬ ಹಣ್ಣುಗಳನ್ನ ಅಷ್ಟು ದೂರದಲ್ಲಿರ್ತಾನೆ. 8-10 ಮಂದಿ ನಮ್ಮ ಕಪ್ಪು ಹುಡುಗರು ಲೈನಲ್ಲಿ ನಿಲ್ಲಿಸಿ, ನೀವು ಓಡಿ ಹೋಗಿ ಆ ಬಾಸ್ಕೆಟಲ್ಲಿ ಯಾರು ಮೊದಲು ಹೋಗ್ತಿರೋ ಹೋಗಿ ಆ ಹಣ್ಣುಗಳನ್ನ ತೆಗೆದುಕೊಳ್ಳಿ, ಅದಷ್ಟು ನಿಮ್ಮದೇ ಅಂತ. ಇವ್ರು ಒಬ್ರಿಗೊಬ್ರು ಮುಖ ನೋಡ್ಕೊಡ್ತಾರೆ, ಎಲ್ರು ಕೈ ಹಿಡ್ಕೊಳ್ತಾರೆ, ಎಲ್ರು ಒಟ್ಟಿಗೆ ಓಡ್ತಾರೆ, ಒಟ್ಟಿಗೆ ಹೋಗ್ಬಿಟ್ಟು ಆ ಹಣ್ಣುಗಳನ್ನ ಹಂಗೆ ಹಂಚ್ಕೋತಾರೆ. ಫ್ರೆಂಡ್ಸ್, ನಮ್ಮ ಇಂಡಿಯಾದಲ್ಲಿನೂ ಇಂಥದ್ದೊಂದು ಚಲನೆ ಶುರುವಾಯಿತು. ಯಾವುದರಲ್ಲಿ? ಓಪನ್ ಸೋರ್ಸಲ್ಲಿ. ಕೇರಳದಲ್ಲಿ ಹೈಕೋರ್ಟ್ ಆರ್ಡರ್ ಮಾಡಿತ್ತು, ಆಂಧ್ರ ಪ್ರದೇಶದಲ್ಲಿನೂ ಹೈಕೋರ್ಟ್ ಮುಕ್ತ ತಂತ್ರಾಂಶಗಳನ್ನೇ ನಮ್ಮ ಅಳವಡಿಸ್ಕೋಬೇಕು, ನಾವು ಏನು ನ್ಯಾಯ ತೀರ್ಮಾನ ಮಾಡ್ತೀವೋ ಅದು ಎಲ್ರಿಗೂ ಸಿಗಬೇಕು, ಓಪನ್ ಆಗಿ ಎಲ್ಲರೂ ಕ್ರಿಟಿಕ್ ಮಾಡಬೇಕು ಅಂತ. ಆದರೆ ನಾವು ತಂದಂಥ ಆರ್ಥಿಕ ಸುಧಾರಣೆಗಳಾಗ್ಲಿ ಅಥವಾ ಖಾಸಗೀಕರಣ ಆಗಲಿ ಅದು ಏನು ಮಾಡ್ತು ಅಂತ ಹೇಳುವಾಗ ಅದು ನಮ್ಮನ್ನ ಮತ್ತಷ್ಟು ಖಾಸಗಿ ಕಂಪನಿಗಳ ಕಪಿಮುಷ್ಟಿಗೆ ಸಿಲ್ಕ್ಸಾಕ್ತು. ಹಾಗಾಗಿ ಜನರ ಭಾವನೆಗಳಿಗೆ ಅದು ಕಂಪ್ಲೀಟ್ ಬೆನ್ನು ತೋರಿಸ್ಲಿಕ್ಕೆ ಶುರು ಮಾಡಿತು. ಆಗ ಈ ಸಮಸ್ಯೆಗಳು ಇನ್ನೂ ಗಾಢ ಆಗುವಂಥದ್ದು, ರಾಜಕಾರಣ ಮತ್ತು ಅದೇ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಇದರಲ್ಲಿ ಇರುವಂಥದ್ದು. ಇಲ್ಲಿ ಆ್ಯಕ್ಚುಲಿ ಲೇಖನಗಳು ತುಂಬ ಇದ್ದಾವೆ. ನುಂಗೋರು ಮತ್ತೆ ನೀರು ಕುಡಿಯೋರು ಅಂತ ಇತ್ತೀಚಿನ ನಮ್ಮ ಪ್ರಕರಣಗಳು ನಮಗೆ ಗೊತ್ತಿದೆ. ಪಬ್ಲಿಕ್ ಲೈಫಲ್ಲಿ ಕಳೆದ ಒಂದು ದಶಕದಲ್ಲಿ ಹೇಗೆ criminalisation of politics, criminalisation of ನಮ್ಮ ಪ್ರಗತಿಪರರು ಅಂತ ಹೇಳ್ಕೊಳ್ಳುವಂಥವ್ರ ವಿರುದ್ಧನೇ ಹೆಂಗೆಲ್ಲ ಏನೆಲ್ಲ ಆಯಿತು ಅಂತಲೂ ಗೊತ್ತಿದೆ. ಈಗ ಸರ್ಕಾರ ಬದಲಾಯಿತು. ಸರ್ಕಾರ ಬದಲಾದಾಗ ನಮ್ಮ ಬದಲಾವಣೆಯ ಆಸೆಗಳು ಅಲ್ಲಿ ಇದ್ದವು ಹೌದು. ಆದರೆ ಆಗಿರುವಾಗ ಅದು ಮತ್ತದೇ ಅದಕ್ಷತೆ ಮತ್ತು ಭ್ರಷ್ಟಾಚಾರದ ಮತ್ತೊಂದು ರೂಪನೇ ಆಗ್ತಾ ಇಲ್ವಾ? ಅಥವಾ ಈ ಗ್ಯಾರಂಟಿಗಳನ್ನ ನಾವು ಅನಾಲಿಸಿಸ್ ಮಾಡೋದಾದ್ರೂ ಹೇಗೆ ಅಂತ ಹೇಳುವಾಗ ಇಲ್ಲಿ ಜಾಗತೀಕರಣದ ಬಗ್ಗೆ ಒಂದು ಹೊಸ ವಿಚಾರವನ್ನ ಇಲ್ಲಿ ನಮ್ಮ ಎದುರಿಗೆ ಇರಿಸ್ತಾರೆ. ನಾನು ಅದಕ್ಕೋಸ್ಕರನೇ ಆಗ್ಲೇ ಮೊದಲಿಗೆ ಹೇಳಿದ್ದು, ವಿಷಪೂರಿತ ವ್ಯಕ್ತಿವಾದ ಅಥವಾ ವ್ಯಕ್ತಿ ನೀಚತನ ಅಂತ ಪುನಃ ಅವರು ಯೂಸ್ ಮಾಡಿದಂಥ ಪದಗಳು. ಅವ್ರು ಹೇಳ್ತಾರೆ ಅಲ್ಲಿ, ಹಿಂದುಳಿದ ರಾಷ್ಟ್ರಗಳ ಎಲ್ಲ ವಿದ್ಯಾವಂತರು, ಬುದ್ಧಿಜೀವಿಗಳು ತಾವು ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ವೀಸಾ ಗಿಟ್ಟಿಸಿಕೊಂಡು ವಿದೇಶಗಳಿಗೆ ಹೊರಟುಬಿಡ್ತಾರೆ. ಅಲ್ಲಿ ತಮ್ಮ ರಾಷ್ಟ್ರದ ಗುರಿ ಉದ್ದೇಶಗಳು ಬಿಟ್ಟು ಅವರ ವ್ಯಕ್ತಿತ್ವದ ಗುರಿ ಉದ್ದೇಶಗಳು ಅಲ್ಲಿ ಮುಂಚೂಣಿಗೆ ಬರ್ತವೆ ಅಂತ. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಅವರು ಏನ್ ಹೇಳ್ತಾರೆ, ಈ ಜಾಗತೀಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯುದ್ಧ ಸಾಮಗ್ರಿಗಳನ್ನ ಮತ್ತೆ ಶಸ್ತ್ರಾಸ್ತ್ರಗಳಿಗೆ ದೊಡ್ಡ ಮಾರುಕಟ್ಟೆಯನ್ನ ಓಪನ್ ಅಪ್ ಮಾಡ್ಕೊಳ್ಳೋದು ಅಂತ. ಇದು ತಂತ್ರಜ್ಞಾನ ವಿಸ್ತರಣೆ ಬಗ್ಗೆ ಅವ್ರು ಹೇಳ್ತಾ ಇರ್ತಾರೆ, ಅಥವಾ ಸಾಲವನ್ನ ನೀಡೋದ್ರ ಬಗ್ಗೆ ಮತ್ತಷ್ಟು ಹಿಂದುಳಿದ ದೇಶಗಳನ್ನ ಅಥವಾ ತೃತೀಯ ಜಗತ್ತನ್ನ ಸಿಲುಕಿಸೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಇಲ್ಲಿ ಒಂದು ಲೇಖನ ಹಾಗೆ ಹೋಗ್ತಾ ಹೋಗ್ತಾ ಬಹುಬೇಗ ಒಂದ್ ದಿವಸ ಬರ್ತದೆ, ಅಲ್ಲಿ ರೈತಾಪಿ ಸಮುದಾಯಗಳು ಯಾರೂ ಉಳ್ಕೊಳ್ದಂಗೆ ಒಂದು ಸಂಚು ನಡೀತಾ ಇದೆ ಅಂತ. ನನಗೆ ನಿಜವಾಗ್ಲೂ ಕಳೆದ 2 ವರ್ಷಗಳ ಹಿಂದೆ ರೈತರು ಹೋರಾಟ ಆಗಿದ್ದಾಗ್ಲಿ, ಈಗಲೂ ಸಹ ರೈತಾಪಿ ಸಮುದಾಯಗಳು ಮಿನಿಮಮ್ ಪ್ರೈಸ್ಗೆ ಅವರು ಹೋರಾಟ ಮಾಡ್ತಾ ಇರೋದು, ಕನಿಷ್ಠ ಬೆಲೆಗಳಿಗೆ. ಹಾಗಾಗಿ ಇವರು ನೋಡಿದ್ದ ಆ ಜಗತ್ತು ಒಂದು ಸೃಜನಶೀಲ ಜಗತ್ತು ಅಂತ ಅಥವಾ ಬರಹಗಳು ಅಂತ ನಾವು ನೋಡುವಾಗ ಇದು ಸೃಜನೇತರ ಅಂತ ನಾವು ವರ್ಗೀಕರಿಸ್ತೀವಿ. ಆಕ್ಚುಲಿ ಅದಲ್ಲ. ಅವರು ನಮ್ಮ ಬದುಕಿನ ಗುಣಮಟ್ಟ ಹೆಂಗಿರ್ಬೇಕು ಅಂತ ಹೇಳುವಾಗ ಅದು ಸ್ಥಿರವಾಗಿರ್ಬೇಕು, ಎಲ್ರಿಗೂ ದಕ್ಕಿಸಿಕೊಳ್ಳುವ ಒಂದು ಅವಕಾಶ ಅಲ್ಲಿರ್ಬೇಕು ಅಂತ. ಹಾಗಾಗಿ ಅವರು ಬಂಡವಾಳಶಾಹಿ ಜಗತ್ತಿನ ಆ ಐಷಾರಾಮಿ ಬದುಕಿನ ಬಗ್ಗೆ ಅವರು ನಮ್ಮ ಹತ್ರ ಏನು ಹೇಳ್ತಾ ಇಲ್ಲ. ನಾವು ನೀವು ಬದುಕಲಿಕ್ಕೆ ಎಷ್ಟಾಗಬೇಕು, ಕೈ ಕಾಲು ಚಾಚ್ಲಿಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಇರೋಣ. ಹಾಗಾದ್ರೆ ಇಂಥ ಬದಲಾವಣೆ ಅನ್ನೋದು ನಾವು ದಕ್ಕಿಸಿಕೊಳ್ಳುವ ಬಗೆ ಹೇಗಿರ್ಬೇಕು ಅಂತ ಹೇಳುವಾಗ ಇಲ್ಲಿ ಒಂದು ಸಣ್ಣ 13ನೇ ಪೇಜಲ್ಲಿ ಅವರು ಬಜೆಟ್ನ ತಾತ್ವಿಕ ನೆಲೆಗಳ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ನಾನು ಅದನ್ನ ಒಂದು ಸ್ವಲ್ಪ ನಿಮ್ಮ ಹತ್ರ ಒಂದು ಅರ್ಧ ಪೇಜ್ ಇದೆ, ಅದನ್ನ ಓದ್ತೀನಿ ನಾನು. ಇವರು ಮಾತಾಡ್ತಾ, ಕಾಫಿ, ಸಕ್ಕರೆ ಮತ್ತು ಅನೇಕ ಸಿದ್ಧ ವಸ್ತುಗಳ ಮೇಲೆ ಸರ್ಕಾರ ವಿಧಿಸಿರುವ ರಾಜ್ಯ ತೆರಿಗೆಗಳು ಇಡೀ ಉದ್ದಿಮೆಗೆ ಮಾರಕವಾಗಿದೆ ಎಂದು ಎಲ್ಲರೂ ಹೇಳುತ್ತಿದ್ದರೂ ಅವುಗಳನ್ನು ಏರಿಸಲಾಗುತ್ತಿದೆಯೇ ವಿನ ಇಳಿಸುವುದಕ್ಕಾಗಲಿ ತೆಗೆದು ಹಾಕುವುದಕ್ಕಾಗಲಿ ಕಿಂಚಿತ್ ಯೋಚನೆ ನಡೆದಿಲ್ಲ. ಇದರೊಡನೆ ಆಕ್ಟ್ರಾಯ್ ತೆರಿಗೆಯನ್ನು ಸಹ ಮತ್ತೆ ಜಾರಿಗೆ ತರಲು ಭರದಿಂದ ಸಿದ್ಧತೆಗಳು ನಡೀತಿವೆ. ಇಲ್ಲಿ ಜನ ಚಿಂತಾಕ್ರಾಂತರಾಗೋದು ತಾವು ಆಕ್ಟ್ರಾಯ್ ಹಣ ಕಟ್ಟಬೇಕಾಗುತ್ತಲ್ಲ ಎಂದಲ್ಲ. ಅದರ ಬದಲು ಈ ಕಾನೂನು ಬಂದ ಕೂಡಲೇ ಮತ್ತೆ ಶವಪೆಟ್ಟಿಗೆಗಳ ಮುಚ್ಚಳ ತೆಗೆದುಕೊಂಡು ರಕ್ತ ಹೀರಲು ಹೋರಾಡುವ ಡ್ರ್ಯಾಕುಲಗಳಾಗಿ ಹಿಂದೊಮ್ಮೆ ಈ ಆಕ್ಟ್ರಾಯ್ ಆಫೀಸಿನ ಕಾಟಗಳಿಂದ ಸೋತು ಸುಣ್ಣವಾಗಿದ್ದವರೆಲ್ಲ ಈಗ ದುಸ್ವಪ್ನ ಕಂಡರಂತೆ ಗಡಗಡ ನಡುಗುತ್ತಿದ್ದಾರೆ. ಇದು ನನಗೆ ಈ ಆಕ್ಟ್ರಾಯ್ ಅನ್ನೋದು ಈಗ ಹೇಗಿದೆ ಅನ್ನೋದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಹೇಳಿ, ನಮ್ಮ GST ಹೇಗೆ ಕೆಲಸ ಮಾಡ್ತಾ ಇದೆ ಅಂತ. ಕೇವಲ 11 ಮಂದಿ 60% ಸಂಪತ್ತನ್ನ ಅವರು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾವು ಪೋಸ್ಟ್ ಕೋವಿಡ್ ಜಗತ್ತಲ್ಲಿ ಇದ್ದಾಗ ಅಲ್ಲಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತ ಹೇಳ್ಬಿಟ್ಟು ಅವರು ಒಂದು ಅಧ್ಯಯನ ಮಾಡಿಬಿಟ್ಟು ನಮ್ಮ ಎದುರಿಗೆ ಎರಡು ಸಂಗತಿಗಳು ನೀಡ್ತಾರೆ. ಮೊದಲನೇದು, ಪ್ರತಿ ಇಬ್ರು ಯುವ ಪೀಳಿಗೆಯಲ್ಲಿ ಒಬ್ರು ಖಿನ್ನತೆಗೆ ಒಳಗಾಗಿದ್ದಾರೆ ಅಂತ, ಡಿಪ್ರೆಷನ್ ಅಲ್ಲಿದ್ದಾರೆ. ಎರಡನೇದು, ಜಗತ್ತಿನಾದ್ಯಂತ 53% ಜನ ಸಾಮಾಜಿಕ ಬದ್ಧತೆಯನ್ನ ಕಳ್ಕೊಂಡ್ರು ಅಂತ. ಇಂಥ ಸಮಯದಲ್ಲಿ ಈ GST ಇಂಡಿಯಾದಲ್ಲಿ ಅದು ಏನ್ ಮಾಡ್ತಾ ಇದೆ? ಇತ್ತೀಚೆಗೆ ನಮಗೆ ಇನ್ನಷ್ಟು ಅಧ್ಯಯನಗಳು ನಮ್ಮ ಎದುರಿಗೆ ಇದ್ದಾವೆ. 63 ಲಕ್ಷದಷ್ಟು ಸಣ್ಣ ಗುಡಿ ಕೈಗಾರಿಕೆಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು ನೆಲಕಚ್ಚಿದ್ವು. ಈಗ ಈ ಇಷ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನ ಯಾರು ನಡೆಸ್ತಾ ಇದ್ರು ಸರ್? ಇನ್ನೊಂದು ಕಡೆ ನಮ್ಮ ತೇಜಸ್ವಿ ಅವರು ಹೇಳ್ತಾರೆ, ಅಮೆರಿಕನ್ ಯುರೋಪಿಯನ್ ರಾಷ್ಟ್ರಗಳಿಗೆ ಸಂಪತ್ತು ಎಲ್ಲಿಂದ ಹೋಗ್ತವೆ ಅಂತ ಹೇಳಿದ್ರೆ, ನಮ್ಮ ದೇಶದ ಹಿಂದುಳಿದ ವರ್ಗಗಳು, ದಲಿತ ಸಮುದಾಯಗಳು ದುಡಿತಾ ಇರೋದ್ರಿಂದ, ಅವರಿಗೆ ನ್ಯಾಯ ಸಿಗ್ದಿರ ಇರೋದ್ರಿಂದಾಗಿ ಈ ಸಂಪತ್ತು ಜಾರಿ ಹೋಗ್ತಾ ಇದೆ ಅಂತ. ನಿಜವಾಗ್ಲೂ ನಾ ಅದಕ್ಕೆ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರತಿಯೊಂದು ಗ್ರಾಮದ ಜಗತ್ತಿಗೆ ನೀವು ಹೋದ್ರೂ ಅಲ್ಲಿ ಒಂದಲ್ಲ ಒಂದು 5, 1,000, 1,500 ಮನೆಗಳಿರೋ ಕಡೆ ಒಂದು 5ಆದ್ರೂ ಅಂಗಡಿಗಳಿರ್ತವೆ. ಈ ಅಂಗಡಿಗಳಲ್ಲಿ ಅಲ್ಲಿನ ಜನ ಪ್ರತಿ ತಿಂಗಳು ಒಂದು 500 ರೂಪಾಯಿ ಆದ್ರೂ ಖರ್ಚು ಮಾಡೇ ಮಾಡ್ತಾರೆ ತಮ್ಮ ಅಗತ್ಯಗಳನ್ನ ಪೂರೈಸ್ಕೊಳ್ಳೋ ಸಲುವಾಗಿ. ಈಗ ಈ ರೀತಿ ಇನ್ವೆಸ್ಟ್ ಮಾಡಿದ್ದು ಹಣ ಅದು ವಾಪಸ್ ಹಳ್ಳಿಯಲ್ಲಿ ಅಲ್ಲಿ ಬರ್ತಾ ಇರ್ತದ, ಅಲ್ಲಿನ ಜಗತ್ತಿನ ವಿಸ್ತಾರ ಮಾಡಲಿಕ್ಕೆ ಅಲ್ಲಿನ ಸುಧಾರಣೆಯ ಜಗತ್ತು ಅಲ್ಲಿ ಕಾಣಿಸ್ತದ ಅಂದ್ರೆ ಅಲ್ಲಿ ಇಲ್ಲ. ಅದ್ರ ಬದಲು ಆ ಅಂಗಡಿಗಳೆಲ್ಲ ಇನ್ವೆಸ್ಟ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ ಸೈಟ್ ಮೇಲೆ ಅಥವಾ ಚಿಟ್ ಫಂಡ್ಗಳ ಮೇಲೆ, ಸಿಟಿಗಳಲ್ಲಿ, ತಾಲೂಕ್ ಸೆಂಟರ್ಗಳಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ನಾನು ಒಂದು ಸಣ್ಣ 20 ರೂಪಾಯಿ ಕೊಟ್ಟು ಒಂದು ಕೊಕೋ ಕೋಲಾ ಕೊಂಡ್ಕೊಂಡಾಗ ಆ ಹಣ ಇಲ್ಲಿ ನನ್ನ ಹತ್ರ ಇರೋದಿಲ್ಲ, ಒಬ್ಬ ಬಿಳಿಯನ ಜೇಬ್ಗೆ ಅದು ಹರಿತಾ ಹೋಗ್ತಾ ಇರ್ತದೆ ಅಂತ. ಹಾಗಾಗಿ ನಾವು ಇಲ್ಲಿ ಈ ಜಗತ್ತುಗಳನ್ನ ಅನ್ವೇಷಣೆ ಮಾಡ್ತಾನೆ ಈ ಬಜೆಟ್ ನಿಜವಾಗ್ಲೂ ನಾಗರಿಕತೆಯನ್ನ ಬೆಳೆಸ್ತಾ ಇದೆಯೋ ಅಥವಾ ಇನ್ನಷ್ಟು ಹುಚ್ಚುತನವನ್ನ ಇಲ್ಲಿ ನಮ್ಮ ಎದುರಿಗೆ ಇಡ್ತಾ ಇದೆಯೋ ಅನ್ನೋ ಪ್ರಶ್ನೆನ ನಾವು ಎದುರಾಕೋಬೇಕಾಗುತ್ತೆ. ನಾನು ಕೊನೆಯ ಸಂಗತಿಗೆ ನಾನು ಬಂದ್ಬಿಡ್ತೀನಿ. ಕನ್ನಡವನ್ನ ಕೊಲ್ಲುವವರು ಯಾರು ಅಂತ ಒಂದು ಘಟನೆ ನಡೀತದೆ. ಯಾರೋ ಒಬ್ರು ತೇಜಸ್ವಿಗೆ ಒಂದು ಪತ್ರ ಬರೆದಿರ್ತಾರೆ, ಎಷ್ಟೊಂದು ಅಶುದ್ಧ ಕನ್ನಡ ಪದಗಳನ್ನ ನೀವು ಬಳಸ್ತೀರಾ, ಪರಿಶುದ್ಧ ಕನ್ನಡ ಬಳಸ್ಬೇಕು ಅಂತ. ಅವ್ರು ಹೇಳ್ತಾರೆ, ಇವರು ರೀತಿ ಪರಿಶುದ್ಧತೆಯನ್ನ ಕನ್ನಡದಲ್ಲಿ ಹುಡ್ಕೋಂಥವ್ರು ಇವರೇ ನಿಜವಾದ ಕೊಲೆಗಡುಕರು ಅಂತ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಇನ್ನೊಂದು ಗುಂಪನ್ನ ಅವರು ಐಡೆಂಟಿಫೈ ಮಾಡ್ತಾರೆ. ಅವ್ರು ಯಾರು? ನಮ್ಮ ಶಾಲಾ ಕಾಲೇಜುಗಳಲ್ಲಿ ಪಠ್ಯಪುಸ್ತಕ ರಚನೆ ಮಾಡೋರು, ಅದರಲ್ಲೂ ವಿಜ್ಞಾನ ಪಠ್ಯಪುಸ್ತಕಗಳನ್ನ ಕನ್ನಡದಲ್ಲಿ ಅನುವಾದ ಮಾಡಿಕೊಡೋರು. ಅವರು ಎಲ್ಲ ಬಳಸುವಂಥ ಪದಗಳು ಇಂಗ್ಲಿಷ್ ಪದಗಳೇ ಇದ್ರೆ ತುಂಬಾ ಒಳ್ಳೇದಿತ್ತು, ಆದ್ರೆ ಅವರು ಬಳಸೋ ಪದಗಳೆಲ್ಲ ಸಂಸ್ಕೃತಮಯ ಭೂಯಿಷ್ಠ ಆಗಿರೋದು. ಇವರು ಇನ್ನೊಂದು ಉದಾಹರಣೆ ತೆಗೆದುಕೊಳ್ತಾರೆ, ಸಂಸ್ಕೃತ ಮತ್ತು ಕನ್ನಡ ಪದಗಳನ್ನ ಸೇರಿಸಿ ಸಮಾಸ ಮಾಡಬಾರ್ದು ಅಂತ. ಇವ್ರು ನಿಂತ್ಕೊಂಡು ಕ್ಲಾಸ್ ರೂಮಲ್ಲಿ ಇದು ಎಲ್ಲೋ ಒಂದ್ ಕಡೆ ಅಸ್ಪೃಶ್ಯತೆಯ ವಾಸನೆ ಬರ್ತದಲ್ಲ ಸಾರ್ ಅಂತ ಕೇಳಿದ ತಕ್ಷಣನೇ ತೇಜಸ್ವಿ ಅವರಿಗೆ ಬಾಯಿ ಮುಚ್ಚಿಸ್ಬಿಡ್ತಾರೆ, ನೀನು ಹಂಗೆಲ್ಲ ಪ್ರಶ್ನೆ ಕೇಳಬಾರ್ದು ಅಂತ. ಅಂದ್ರೆ ನಾವು ಬಳಸುವಂತ ಕನ್ನಡ, ಕುವೆಂಪು ಅವರು ಎರಡು ಪರಿಕಲ್ಪನೆಗಳನ್ನ ನಮ್ಮ ಮುಂದೆ ಇಡ್ತಾರೆ. ಒಂದು ಭಾವೋಪಯೋಗಿ ಆಗ್ಬೇಕು, ಮತ್ತೆ ಇನ್ನೊಂದು ಲೋಕೋಪಯೋಗಿ ಆಗ್ಬೇಕು ಅಂತ. ಭಾವೋಪಯೋಗಿ ಅಂದ್ರೆ ನನ್ನ ಒಳಗಿನ ಜಗತ್ತು ನನಗೆ ತಿಳಿತಾ ಇರಬೇಕು, ನನ್ನೇ ನಾನು ಇನ್ನೊಂದು ಬದಲಾವಣೆಯಲ್ಲಿ ತೊಡಸ್ಕೊಳ್ಳಿಕ್ಕೆ, ನನ್ನ ನಾಳೆಗಳಿಗೆ ನಾನು ಮುಖ ಆಗ್ಲಿಕ್ಕೆ ನಾನು ರೆಡಿ ಆಗ್ಬೇಕು, ಅದು ಭಾವೋಪಯೋಗಿ. ಲೋಕೋಪಯೋಗಿ ಅಂದ್ರೆ ನನ್ನ ಬರವಣಿಗೆ ಅನ್ನೋದು ಜನತೆಗೋಸ್ಕರ ನಮ್ಮ ಕಿರಿಯ ಪೀಳಿಗೆಯನ್ನ ಇನ್ನಷ್ಟು ನಂಬಿಗಸ್ತರನ್ನಾಗಿ ಮಾಡಬೇಕು ಅಂತ ಅವರು ಒಂದು ಪೊಸಿಷನ್ ತೆಗೆದುಕೋತಾರೆ. ಹಾಗಾಗಿ ನಾವು ಇದರಲ್ಲಿ ತುಂಬಾ ಹೊಸ ವಿಚಾರಗಳಿದ್ದಾವೆ. ನಾನು ಅದರಲ್ಲಿ ಕೆಲವನ್ನ ಅಷ್ಟೇ ನಾನು ನಿಮ್ಮ ಮುಂದೆ ಎತ್ಕೊಂಡು ನಾನು ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಕೇಳಿಸ್ಕೊಂಡ ನಿಮ್ಗೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.